ಪ್ರಿಯಾಂಕಾಗೆ ಅವಳ ಅಣ್ಣ ನವೀನ್ ಮತ್ತೆ ತಂದೆ ಇಬ್ರು ಒಂದಲ್ಲ ಒಂದು ವಿಷಯಕ್ಕೆ ಏನಾದ್ರೂ ಅಂತಾನೆ ಇರ್ತಾರೆ.
ಏನಮ್ಮ ಪ್ರಿಯಾಂಕಾ, ರೆಡಿಯಾಗಾಗ್ಲೇ ಎಲ್ಲೋ ಹೊರಟು ಬಿಟ್ಟಿದ್ಯಾ? ಅದ್ ಸರಿ, ಇದೇನಿದು ನಿನ್ನ ಅವತಾರ? ಹಾ, ಹೋಗು, ಈ ಬಟ್ಟೆ ಚೇಂಜ್ ಮಾಡಿ ಬೇರೆ ಯಾವ್ದಾದ್ರು ಚೂಡಿದಾರ ಏನಾದರೂ ಹಾಕೊಂಡ್ ಬಾ ಹೋಗು. ಇಂಥ ಬಟ್ಟೆನೆಲ್ಲ ನಿನಗೆ ಕೊಡ್ಸೋರಾದ್ರೂ ಯಾರು? ನೆಟ್ಟಗಿರೋ ಬಟ್ಟೆ ತಗೊಳಕ್ಕಾಗಲ್ವಾ ನಿನ್ಗೆ?
ಅಲ್ರಿ, ಅಷ್ಟಕ್ಕೂ ಈ ಬಟ್ಟೆ ಅಂಥ ಅಸಹ್ಯವಾಗಿದ್ಯಾ ಹೇಳಿ? ಈಗಿನ ಹುಡುಗಿರು ಎಂಥೆಂಥ ಬಟ್ಟೆ ಹಾಕ್ತಾರೆ, ಅಂಥದ್ರಲ್ಲಿ ಇದು ಏನೂ ಅಲ್ಲ. ಅಷ್ಟಕ್ಕೂ ಪ್ರಿಯಾಂಕಾಗಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಏನೋ ಒಂದ್ ಸ್ವಲ್ಪ ಸ್ಲೀವ್ಲೆಸ್ ಇದೆ ಅನ್ನೋದು ಬಿಟ್ರೆ ಮೈ ಪೂರ್ತಿ ಮುಚ್ಚಿದೆ. ನೀವೊಳ್ಳೆ ಏನೆಲ್ಲ ಕಾಣ್ತಿದೆ ಅನ್ನೋ ಥರ ಮಾತಾಡ್ತೀರಾ. ಪಾಪ ಈ ಹುಡುಗಿ ತನಗಿಷ್ಟ ಆಗೋ ಒಂದು ಬಟ್ಟೆನೂ ಹಾಕೊಳ್ಳೋ ಹಾಗಿಲ್ವಾ ಹಾಗಾದ್ರೆ? ಹೋಗ್ಲಿ ಬಿಡಮ್ಮ, ಏನ್ ಹೇಳಿ ಏನು ಪ್ರಯೋಜನ ಇಲ್ಲ ಅಂತ ನಿನಗೆ ಗೊತ್ತು ತಾನೆ. ನಾನು ಈಗಲೇ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಅಲ್ರಿ, ಪಾಪ ಆ ಹುಡುಗಿಗೆ ಪ್ರತಿಯೊಂದು ವಿಷಯಕ್ಕೂ ಅಪ್ಪ ಮಗ ಸೇರ್ಕೊಂಡು ಏನಾದ್ರೂ ಅಂತಾನೆ ಇರ್ತೀರಾ. ಒಂದೊಂದ್ಸಲ ಅಂತೂ ಹೊಡಿಯಕ್ಕೂ ಹೋಗ್ತೀರಾ. ಅವಳು ಚಿಕ್ಕ ಹುಡುಗಿ ಅಲ್ಲ, ವಯಸ್ಸಿಗೆ ಬಂದಿದ್ದಾಳೆ. ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳಿಗೆ ಈ ರೀತಿ ಬೈಯೋದು, ಪ್ರತಿಯೊಂದು ವಿಷಯಕ್ಕೂ ಏನಾದ್ರೂ ಅನ್ನೋದು, ಹೊಡಿಯಕ್ ಹೋಗೋದು ಇವೆಲ್ಲ ಚೆನ್ನಾಗ್ ಅನ್ಸುತ್ತಾ?
ಅಮ್ಮ, ಹೆಣ್ಮಕ್ಳಿಗೆ ಹೊರಗಡೆ ವಾತಾವರಣ ಸೇಫ್ ಇಲ್ಲ. ಈಗಿನ ಕಾಲ ಎಷ್ಟು ಕೆಟ್ಟ ಹೋಗಿದೆ ಅಂತ ನಿನಗೇನು ಗೊತ್ತು? ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಆರಾಮಾಗಿ ಹೊರಗಡೆ ಓಡಾಡೋದು ಕಷ್ಟ ಆಗಿ ಹೋಗಿದೆ.
ಅಷ್ಟೊತ್ತಿಗೆ ಪಕ್ಕದ ಮನೆ ಸವಿತಾ ತನ್ನ ಮಗಳ ಜೊತೆ ಅಲ್ಲಿಗೆ ಬರ್ತಾಳೆ. ನೋಡಿ ಗೀತಾ, ನಾನು ಈಗಾಗ್ಲೇ ತುಂಬಾ ಸಲ ನಿಮ್ ಹತ್ರ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಅಕ್ಕಪಕ್ಕದಲ್ಲೇ ಇರೋದು ಸುಮ್ನೆ ಯಾಕೆ ರಗಳೆ ಅಂತ ನಾನು ಸುಮ್ನೆ ಆಗ್ತಿದ್ದೆ. ಅ- ಅಲ್ಲ, ಅಂಥದ್ದು ಏನಾಯ್ತು ಸವಿತಾ? ಅ- ಅದ್ ಸರಿ, ನಿಮ್ ಮಗಳು ಅನು ಯಾಕೆ ಅಳ್ತಾ ಇದ್ದಾಳೆ? ಹ್ಮ್, ಯಾಕೆ ಅಳ್ತಾ ಇದ್ದಾಳೆ ಅಂದ್ರೆ ಇದಕ್ಕೆಲ್ಲ ಕಾರಣ ಈ ನಿಮ್ ನಾಲಾಯಕ್ ಮಗ ಇದಾನಲ್ಲ ಇವನೇ. ಏನು, ನನ್ ಮಗನ? ಅವನೇನ್ ಮಾಡ್ದ? ಏನ್ ಮಾಡ್ದ ಅಂತ ಕೇಳ್ತೀರಲ್ಲ, ನನ್ ಮಗಳು ಮನೆಯಿಂದ ಆಚೆ ಹೋಗೋ ಹಾಗಿಲ್ಲ, ಅವಳು ಹಿಂದೆನೆ ಬೈಕ್ ತಗೊಂಡ್ ಬಂದ್ಬಿಡ್ತಾನಂತೆ. ಎಲ್ಲರೆದ್ರಿಗೂ ಅವಳಿಗೆ ಏನಾದ್ರೂ ಅನ್ನೋದು, ಚುಡಾಯಿಸೋದು ಎಲ್ಲ ಮಾಡ್ತಾನಂತೆ. ನಿಮ್ ಮಗ ನಡ್ಕೊಳ್ಳೋ ರೀತಿ ಸ್ವಲ್ಪನೂ ಸರಿಯಾಗಿಲ್ಲ. ನನಗೂ ನೋಡಿ ನೋಡಿ ಸಾಕಾಗಿದೆ. ನೋಡಿ, ಇವತ್ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ ಮಗನ ಮೇಲೆ ಕಂಪ್ಲೇಂಟ್ ಕೊಡೋಳಿದ್ದೀನಿ.
ಅಯ್ಯಯ್ಯೋ ಆಂಟಿ, ಪ್ಲೀಸ್ ಹಾಗೆ ಮಾತ್ರ ಮಾಡಬೇಡಿ. ಇನ್ಮೇಲೆ ನಾನು ನಿಮ್ಮ ಮಗಳಿಗೆ ರೇಗ್ಸಲ್ಲ ಆಯ್ತಾ? ಅವಳು ಸಹವಾಸಕ್ಕೆ ಬರಲ್ಲ aunty. I'm sorry aunty, please complaint ಮಾತ್ರ ಕೊಡಬೇಡಿ.
ಆಂಟಿ, ನಿಮ್ ಮಗ ಬರೀ ಚುಡಾಯಿಸೋದಷ್ಟೇ ಅಲ್ಲದೆ ನನ್ ನನ್ ಹಾಕೋ ಬಟ್ಟೆ ವಿಷಯಕ್ಕೂ ಏನಾದ್ರೂ ಅಂತ ಇರ್ತಾನೆ. ಇನ್ನೇ ನೀನೇ ಇಂಥ ಬಟ್ಟೆ ಹಾಕೊಂಡಿದೀಯಾ, ನೀನ್ ಹಾಗೆ ಹೀಗೆ ಅಂತ ಏನೇನೋ ಅಂತಾನೆ ಗೊತ್ತಾ? ಅಷ್ಟೊತ್ತಿಗೆ ಅಲ್ಲಿಗೆ ಪೊಲೀಸ್ ಬರ್ತಾರೆ.
ಆಂಟಿ, ನನ್ನನ್ನು ಕ್ಷಮಿಸ್ಬಿಡಿ ಆಂಟಿ, ಪ್ಲೀಸ್ ಆಂಟಿ. ಪೊಲೀಸರಿಗೆ ಹೇಳಿ ಆಂಟಿ, ನನ್ನನ್ನು ಪೊಲೀಸ್ಗೆ ಇಟ್ಕೊಡ್ಬೇಡಿ ಪ್ಲೀಸ್. ಏನಪ್ಪ ಅದು ಕ್ಷಮಿಸ್ಬಿಡಿ ಕ್ಷಮಿಸ್ಬಿಡಿ ಅಂತ ಏನೇನೋ ಹೇಳ್ತಾ ಇದೆಯಾ? ಅದು ಸರಿ, ಪ್ರಿಯಾಂಕಾ ಅನ್ನೋರ್ ಮನೆ ಇದೆನಾ?
ನವೀನ್ ಇಷ್ಟೊತ್ತರ್ಗೂ ಇಲಿ ತರ ಇದ್ದೋನು ಒಂದೇ ಸಲ ಹುಲಿ ಆಗ್ಬಿಡ್ತಾನೆ.
ಏನ್ ಮಾಡಿದಾಳೆ ಪ್ರಿಯಾಂಕಾ? ನೋಡಿದ್ಯೇನಮ್ಮ, ನಾನು ಯಾಕೆ ನಿನ್ನ ಮಗಳಿಗೆ ಅಷ್ಟೊಂದು ರಿಸ್ಟ್ರಿಕ್ಷನ್ ಮಾಡ್ತೀನಿ ಅಂತ ಈಗಲಾದ್ರೂ ಅರ್ಥ ಆಗ್ತಿದ್ಯಾ? ನೋಡು, ಅವಳನ್ನ ಹುಡ್ಕೊಂಡು ಪೊಲೀಸರು ಮನೆಗೆ ಬಂದಿದ್ದಾರೆ. ಪೊಲೀಸರು ಅವಳನ್ನ ಹುಡ್ಕೊಂಡು ಬರೋಂಥ ಕೆಲಸ ಅವಳು ಏನು ಮಾಡಿರ್ಬೋದು, ನೀನೇ ಯೋಚನೆ ಮಾಡು. ಏಯ್ ಏನಪ್ಪ, ಇಷ್ಟೊತ್ತವರೆಗೂ ಒಳ್ಳೆ ಇಲಿ ಥರ ಇದ್ದವನು ಇದ್ದಕ್ಕಿದ್ದಂಗೆ ಹುಲಿ ಥರ ಆಡ್ತಿದ್ಯಾ? ಯಾಕೆ, ನಾನೇನಾದ್ರೂ ಪ್ರಿಯಾಂಕಾ ಅವರು ಕೆಟ್ಟ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ನಾ? ಇಲ್ಲ ತಾನೆ? ನಿನಗೆ ನೀನೇ ಏನೇನೋ ಊಹೆ ಮಾಡ್ಕೊಂಡು ಮಾತಾಡ್ತಾ ಇದೆಯಲ್ಲ.
ಅಷ್ಟೊತ್ತಿಗಲ್ಲಿಗೆ ಪ್ರಿಯಾಂಕಾ ಬರ್ತಾಳೆ.
ಪ್ರಿಯಾಂಕಾ ಅವರೇ, ಇಬ್ರು ಕಳ್ದೋಗಿರೋ ಮಕ್ಕಳನ್ನ ಅವ್ರ ತಂದೆ ತಾಯಿಗೆ ನಮ್ಮ ಮೂಲಕ ಸೇರಿಸಿದ್ರಲ್ವಾ, ಅವ್ರ ತಂದೆ ತಾಯಿ ಖುಷಿಯಾಗಿ ನಿಮಗೆ ಐವತ್ತು ಸಾವಿರ ರೂಪಾಯಿ ನಮ್ಮ ಹತ್ರ ಕಳಿಸ್ಕೊಟ್ಟಿದ್ದಾರೆ. ತಗೊಳ್ಳಿ ಈ ಹಣ. ನೀವು ಈ ಹಣನ ತಗೊಳ್ಳೇಬೇಕು, ನೀವು ತಗೊಂಡ್ರೆ ನಮಗೆ ತುಂಬ ಖುಷಿ ಆಗುತ್ತೆ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಪ್ಲೀಸ್ ತಗೊಳ್ಳಿ.
ಪ್ರಿಯಾಂಕಾ ಹಣ ಇಸ್ಕೋತಾಳೆ.
ಸರಿ ಪ್ರಿಯಾಂಕಾ ಅವರೇ, ನಾನಿನ್ನು ಬರ್ತೀನಿ.
ಅಮ್ಮ, ಈ ಹಣನ ನೀನ್ ತಗೋ, ಯಾಕಂದ್ರೆ ನನ್ನಲ್ಲಿ ಈ ತರ ಸಂಸ್ಕಾರ ಬರೋಕೆ ನೀನೇ ಕಾರಣ ಅಲ್ವಾ? ಈ ತರ ಗುಣಗಳನ್ನ ನನ್ನಲ್ಲಿ ಬೆಳೆಸ್ತವಳು ನೀನೇ ಅಲ್ವಾ? ಹಾಗಾಗಿ ಇದನ್ನ ನೀನೇ ಇಟ್ಕೋ. ತಂಗಿಲಿರೋ ಒಂದು ಸ್ವಲ್ಪ ಒಳ್ಳೆ ಗುಣನೂ ಇವನಲ್ಲಿಲ್ಲ. ಲೋ ನವೀನ, ಸ್ವಲ್ಪ ನಿನ್ ತಂಗಿನ ನೋಡಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೋ, ಇನ್ಮೇಲಾದ್ರೂ ಸ್ವಲ್ಪ ಸುಧಾರ್ಸು. ಲೋ ನವೀನ, ಅಕ್ಕಪಕ್ಕದವರೆಲ್ಲ ಬಂದು ನಿನ್ ಮೇಲೆ ಕಂಪ್ಲೇಂಟ್ ಮಾಡೋ ಥರ ಆಯ್ತಲ್ಲ. ಹಾ, ತಂಗಿಗೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳ್ತಿರ್ತೀಯಾ, ನೀನ್ ಮಾಡ್ತಿರೋದು ಎಂಥ ಕೆಲಸ? ಅಕ್ಕಪಕ್ಕದ ಹೆಣ್ಮಕ್ಳಿಗೆ ಚುಡಾಯಿಸೋದೆಲ್ಲ ಮಾಡ್ತೀಯ ನೀನು? ಹಾ ರೀ, ನೀವು ಸುಮ್ಮನೆ ನಿಂತಿದ್ದೀರಲ್ರಿ, ಅವನಿಗೊಂದ್ ಸ್ವಲ್ಪ ಬುದ್ಧಿ ಹೇಳ್ಬಾರ್ದಾ?
ಏ, ಅವನು ಗಂಡು ಮಗ ಕಣೆ, ನೀನು ಸುಮ್ಮನೆ ಇರು. ಅಕ್ಕಪಕ್ಕದವ್ರು ಯಾರೋ ಏನೋ ಅಂದರು ಅಂತ ನಾನು ನನ್ನ ಮಗನಿಗೆ ಬೈಬೇಕಾ? ನೀನು ಸುಮ್ಮನೆ ಒಳಗೆ ಹೋಗು, ಕೆಲಸ ಏನಿದೆ ನೋಡ್ಕೊ ಹೋಗು.
ಪ್ರಿಯಾಂಕಾ ಒಂದು ಕಂಪನಿನಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಪ್ರಿಯಾಂಕಾ ಮತ್ತೆ ಅವಳ ಜೊತೆ ಕೆಲಸ ಮಾಡ್ತಾ ಇದ್ದಂತ ಹುಡುಗ ಆಕಾಶ್ ಇಬ್ರು ಒಬ್ರನ್ನೊಬ್ರು ಪ್ರೀತಿಸ್ತಾ ಇರ್ತಾರೆ.
ಪ್ರಿಯಾಂಕಾ, ಆದಷ್ಟು ಬೇಗ ನಮ್ಮಿಬ್ರು ಮದುವೆ ಬಗ್ಗೆ ನಿಮ್ಮ ಮನೇಲಿ ಮಾತಾಡು. ನಿನಗೇನಾದರೂ ಮಾತಾಡೋಕ್ಕಾಗಲ್ಲ ಅಂದರೆ ಹೇಳು, ನಾನೇ ಬಂದು ನಿಮ್ಮ ತಂದೆ ತಾಯಿ ಹತ್ರ ಮಾತಾಡ್ತೀನಿ.
ಬೇಡ ಬೇಡ ಆಕಾಶ್, ಸರಿಯಾದ ಸಂದರ್ಭ ನೋಡ್ಕೊಂಡು ನಾನೇ ಮನೇಲಿ ಮಾತಾಡ್ತೀನಿ. ಆದ್ರೆ ನಮ್ಮ ಮನೇಲಿ ನಮ್ಮಿಬ್ರು ಪ್ರೀತಿನ ಒಪ್ಕೋತಾರೆ ಅಂತ ಮಾತ್ರ ನಂಬಿಕೆ ಇಡೋಕ್ ಸಾಧ್ಯನೇ ಇಲ್ಲ. ಯಾವ ಮನೇಲಿ ನಾನು ಇಷ್ಟಪಡೋ ಬಟ್ಟೆ ಹಾಕೋಕ್ಕೂ ಸಾಧ್ಯ ಇಲ್ವೋ ಅಂಥದ್ರಲ್ಲಿ ನಾನು ಇಷ್ಟಪಡೋ ಹುಡುಗನ ಮದುವೆ ಆಗೋದು ದೂರದ ಮಾತಾಯ್ತು.
ಬೇಜಾರು ಮಾಡ್ಕೋಬೇಡ ಪ್ರಿಯಾಂಕಾ, ಈ ಎಲ್ಲ ಕಷ್ಟ ನಿನಗೆ ಬರೀ ನಮ್ಮಿಬ್ರು ಮದುವೆ ಆಗೋವರೆಗೂ ಮಾತ್ರ. ಯಾವಾಗ ನೀನು ನನ್ನ ಹೆಂಡತಿ ಆಗ್ತೀಯೋ ಆಮೇಲಿಂದ ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ನಿನ್ನೆಲ್ಲ ಆಸೆಗಳಿಗೂ ನಾನು ಬೆಲೆ ಕೊಡ್ತೀನಿ. ನೀನು ನಿನಗೆ ಇಷ್ಟ ಬಂದ ಹಾಗಿರ್ಬೋದು, ನನ್ನಿಂದ ನಿನಗೆ ಯಾವುದೇ ತೊಂದರೆನೂ ಇರೋದಿಲ್ಲ.
ಪ್ರಿಯಾಂಕಾ ಒಂದಿನ ಸಂದರ್ಭ ನೋಡ್ಕೊಂಡು ತನ್ನ ಪ್ರೀತಿ ಬಗ್ಗೆ ತನ್ನ ತಂದೆ ಹತ್ರ ಮಾತಾಡ್ತಾಳೆ. ಅಪ್ಪ, ನಾನು ನಮ್ಮ ಆಫೀಸಲ್ಲಿ ನನ್ನ ಜೊತೆ ಕೆಲಸ ಮಾಡೋ ಆಕಾಶ್ ಅನ್ನೋ ಹುಡುಗನ ತುಂಬಾ ಪ್ರೀತಿಸ್ತಾ ಇದ್ದೀನಪ್ಪ. ಆಕಾಶ್ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ, ಆಫೀಸಲ್ಲಿ ಒಳ್ಳೆ ಹೆಸರಿದೆ, ವರ್ಷದಲ್ಲಿ ಎರಡೆರಡು ಸಲ ಪ್ರಮೋಷನ್ ಸಿಕ್ಕಿದೆ, ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾರೆ, ಆಮೇಲೆ ಒಳ್ಳೆ ಸಂಬಳ ತಗೋತಾ ಇದ್ದಾರೆ. ನಾನು ಆಕಾಶ್ನ ತುಂಬಾ ಇಷ್ಟಪಡ್ತಾ ಇದ್ದೀನಪ್ಪ. ಆಕಾಶ್ ಕೂಡ ನನ್ನನ್ನು ತುಂಬಾ ಪ್ರೀತಿಸ್ತಾರೆ. ನೀವು ಒಂದ್ಸಲ ಆಕಾಶ್ ಜೊತೆ ಮಾತಾಡಿ ನೋಡಿ ಅಪ್ಪ. ಮಗಳ ಮಾತು ಕೇಳಿ ತಂದೆಗೆ ತುಂಬಾನೇ ಕೋಪ ಬರುತ್ತೆ.
ನನ್ನ ಎದುರಿಗೆ ಬಂದು ನಾನೊಬ್ಬ ಹುಡುಗನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳೋಕ್ಕೆ ಎಷ್ಟೇ ಧೈರ್ಯ ನಿನಗೆ? ನಾನು ಒಪ್ಕೊಂಡು ನೀನು ಇಷ್ಟಪಟ್ಟವನ ಜೊತೆ ನೀನು ಮದುವೆ ಮಾಡಿಬಿಡ್ತೀನಿ ಅಂತ ಹೇಗೆ ಅನ್ಕೊಂಡೆ ನೀನು?
ಪ್ರೀತಿ ಮಾಡಿದಾಳಂತೆ ಪ್ರೀತಿ. ನಡಿ ಒಳಗಡೆ ಹೋಗಿ ಸುಮ್ಮನೆ ನಿಮ್ಮಮ್ಮನಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡು. ನಾನು ಇವತ್ತೇ ನಿನ್ನ ಮದುವೆ ಬಗ್ಗೆ ವಿಚಾರ ಮಾಡ್ತೀನಿ. ಯಾವನ್ನಾದರೂ ನೋಡಿ ಆದಷ್ಟು ಬೇಗ ನಿನ್ನನ್ನು ಕಟ್ಟಿ ಇಲ್ಲಿಂದ ತೊಲಗಿಸ್ತೀನಿ.
ಅಪ್ಪ ಪ್ಲೀಸ್ ಅಪ್ಪ, ಹಾಗೆ ಮಾತ್ರ ಮಾಡಬೇಡಿ. ಒಂದೇ ಒಂದ್ಸಲ ಒಂದೇ ಒಂದ್ಸಲ ಆಕಾಶ್ನ ಮೀಟ್ ಮಾಡಿ ಅಪ್ಪ ಪ್ಲೀಸ್. ಪ್ರಿಯಾಂಕಾ ಎಷ್ಟೇ ಹತ್ರು ಕರೆದ್ರು ಗೋಗರೆದ್ರು ಮನೇಲಿ ಯಾರೂ ಅವಳ ಮಾತನ್ನ ಕೇಳಿಸ್ಕೊಳ್ಳಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬಲವಂತವಾಗಿ ಅವಳ ಮದ್ವೆನ ಅವಳಿಗಿಂತ ಹತ್ತು ವರ್ಷ ದೊಡ್ಡವನಾಗಿರೋ ರಾಕೇಶ್ ಅನ್ನೋ ಹುಡುಗನ ಜೊತೆ ಮಾಡೇ ಬಿಡ್ತಾರೆ. ಮದುವೆ ನಂತರ
ನೋಡೆ, ನಾನು ಈಗಲೇ ನಿನಗೆ ಹೇಳ್ತಾ ಇದ್ದೀನಿ, ನಮ್ಮನೇಲಿ ನಿಮ್ಮನೇಲಿ ಇದ್ದ ಹಾಗೆ ಫ್ರೀಯಾಗಿ ತಿರ್ಗಾಡ್ಕೊಂಡು ಮಾಡ್ಕೊಂಡಿದ್ಯಲ್ಲ, ಆ ಥರ ಎಲ್ಲ ಇರೋ ಹಾಗಿಲ್ಲ. ಅಂಥದ್ದನ್ನೆಲ್ಲ ನಾನು ಮಾತ್ರ ಸಹಿಸಲ್ಲ. ನಿನಗನ್ನಿಸ್ದ ಹಾಗೆಲ್ಲ ನೀನು ಏನೂ ಮಾಡೋ ಹಾಗಿಲ್ಲ, ಯಾವ ನಿರ್ಧಾರನೂ ತಗೊಳ್ಳೋ ಹಾಗಿಲ್ಲ. ಏನಿದ್ರು ನನ್ನನ್ನು ಕೇಳಿನೇ ಮಾಡಬೇಕು. ಹಾಗೆ ಈ ಮನೇಲಿ ಸೀರೆ ಉಟ್ಕೊಂಡೇ ಇರಬೇಕು, ಬೇರೆ ಯಾವುದೇ ಆ ಚೂಡಿದಾರ ಹಾಕ್ಕೊಂಡೆ ಪ್ಯಾಂಟ್ ಹಾಕ್ಕೊಂಡೆ ಅಂಥದ್ದೆಲ್ಲ ಯೋಚನೆ ಕೂಡ ಮಾಡಬೇಡ. ಇನ್ಮೇಲಿಂದ ನಮ್ಮಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು, ಅರ್ಥ ಆಯ್ತಾ?
ಪಾಪ ಪ್ರಿಯಾಂಕಾ ಏನೂ ಮಾಡೋಕ್ಕಾಗದೆ ಗಂಡ ಹೇಳೋದನ್ನ ಸುಮ್ಮನೆ ಕೇಳಿಸ್ಕೊಳ್ತಾ ನಿಂತಿರ್ತಾಳೆ. ತವ್ರ ಮನೇಲಿದ್ದಾಗ ತಂದೆ ಮತ್ತೆ ಅಣ್ಣ ಅವಳಿಗೆ ಯಾವುದೇ ಸ್ವಾತಂತ್ರ್ಯನೂ ಕೊಡದೆ ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ಸ್ ಮಾಡ್ತಾ ಇದ್ರು. ಈಗ ಗಂಡ. ಒಂದಿನ ಅತ್ತೆ ಹೇಳ್ತಾಳೆ, ಪ್ರಿಯಾಂಕಾ ನಿನ್ ಮದುವೆ ಆಗಿ ಈ ಮನೆಗೆ ಬಂದು ಒಂದ್ ತಿಂಗಳಾಯ್ತು. ನಿನ್ ಗಂಡ ಒಂದೇ ಆಫೀಸಲ್ಲಿ ಐದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾನೆ. ಆದ್ರೆ ಏನು ಪ್ರಮೋಷನ್ನು ಇಲ್ಲ, ಸ್ಯಾಲ್ರಿ ಜಾಸ್ತಿ ಆಗ್ತಿಲ್ಲ, ಎಂಥದೂ ಇಲ್ಲ, ಒಂದೇ ಥರ ನಡೀತಾ ಇದೆ. ಅದೇ ಸಂಬಳಕ್ಕೆ ಇಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾನೆ. ಅದಕ್ಕೆ ನನಗೇನು ಅನ್ನಿಸ್ತಿದೆ ಅಂದ್ರೆ, ನೀನು ನಿನ್ನ ತವ್ರ ಮನೆಗೆ ಹೋಗಿ ನಿಮ್ಮ ಅಪ್ಪನ ಹತ್ರ ಒಂದಷ್ಟು ಹಣ ಇಸ್ಕೊಂಡ್ ಬಾ. ಆ ಹಣದಿಂದ ನನ್ನ ಮಗ ಬಿಸ್ನೆಸ್ ಶುರು ಮಾಡ್ಬೋದು, ಅದೇ ಒಳ್ಳೇದು ಅಂತ ಅನ್ಸತ್ತೆ. ಅದು ಅತ್ತೆ, ಅದು ಇದು ಎಲ್ಲ ಏನಿಲ್ಲಮ್ಮ, ನೀನು ಹಣ ಇಸ್ಕೊಂಡ್ ಬರ್ಬೇಕಷ್ಟೇ. ಪ್ರಿಯಾಂಕಾ ಹಣ ಕೇಳೋಕೋಸ್ಕರ ತಂದೆ ಮನೆಗೆ ಬರ್ತಾಳೆ.
ನೋಡ್ ಪ್ರಿಯಾಂಕಾ, ನಿಮ್ಮ ಅತ್ತೆದು ದಿನಾ ಒಂದೊಂದು ಡಿಮ್ಯಾಂಡ್ ಇರುತ್ತೆ, ಅದಕ್ಕೆ ಕೊನೆ ಅನ್ನೋದೇ ಇಲ್ಲ ಅನ್ನೋ ಥರ ಆಗಿದೆ. ಎಲ್ಲ ಕೊಟ್ಟು ಇನ್ನೂ ಅವರಿಗೆ ಬೇಕು ಬೇಕು ಅನ್ನೋ ಥರನೇ ಇದೆ. ನಿನ್ನ ಗಂಡನಿಗೆ ಪ್ರಮೋಷನ್ ಸಿಗ್ತಿಲ್ಲ, ಸಂಬಳ ಜಾಸ್ತಿ ಆಗ್ತಿಲ್ಲ ಅಂದರೆ ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ? ಎಲ್ಲ ಕೊಟ್ಟು ಮದುವೆ ಮಾಡಿ ಈಗ ಬಿಸ್ನೆಸ್ ಶುರು ಮಾಡೋಕ್ಕೂ ನಾವೇ ದುಡ್ಡು ಕೊಡಬೇಕಾ?
ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೇನೋ ನಮ್ಮ ಪ್ರಿಯಾಂಕಾ ಇಷ್ಟಪಟ್ಟಿದ್ಲಲ್ಲ ಆಕಾಶ್ ಅನ್ನೋ ಹುಡುಗ, ಅವನಿಗೆ ಕೊಟ್ಟು ಮದುವೆ ಮಾಡ್ಬೇಕಿತ್ತೇನೋ ಅಂತ ಅನ್ನಿಸ್ತೆ. ನನಗೂ ಯಾವ್ದೋ ಕಡೆಯಿಂದ ಸುದ್ದಿ ಬಂತಪ್ಪ, ಆ ಹುಡುಗ ಏನೋ ಈಗ ಫಾರಿನಿಗೆ ಹೋಗಿದ್ದಾನಂತೆ, ಯಾವುದೋ ದೊಡ್ಡ ಕಂಪ್ನಿಲಿ ಕೆಲಸ ಸಿಕ್ಕಿದೆಯಂತೆ, ತುಂಬಾ ಚೆನ್ನಾಗಾಗಿದ್ದಾನಂತೆ, ಒಳ್ಳೆ ಹುಡುಗ ಆಗಿದ್ದ, ಪ್ರಿಯಾಂಕನ ಎಷ್ಟು ಪ್ರೀತಿಸ್ತಾ ಇದ್ದ, ಅವಳಿಗೆ ಕೊಟ್ಟು ಮದುವೆ ಮಾಡಿದ್ರೆ ಚೆನ್ನಾಗಿರ್ತಿದ್ಲು ನಮ್ಮ ಮಗಳು. ನೀವು ಲವ್ ಮ್ಯಾರೇಜ್ ಅಂತ ಹೇಳಿ ನೀವು ಒಪ್ಕೊಳ್ಳೇ ಇಲ್ಲ. ನೋಡಿ ಈಗ ಪರಿಸ್ಥಿತಿ ಹೇಗಾಗಿದೆ, ನನ್ನ ಮಗಳು ಮುಖದಲ್ಲಿ ಕಳೆನೇ ಇಲ್ಲ, ಹೇಗಾಗಿದ್ದಾಳೆ ನೋಡಿ.
ನಾನೇನು ಬೇಕು ಅಂತ ಮಾಡಿದ್ನೇನೆ? ನನಗೂ ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಆಸೆ ತಾನೆ, ಅದಕ್ಕೆ ಎಲ್ಲ ನೋಡಿ ಮಾಡಿನೇ ಮಾಡಿದ್ದು. ಆದರೆ ಇವರು ಈ ಥರ ಇದ್ದಾರೆ ಅಂತ ನನಗೇನು ಗೊತ್ತಿತ್ತು?
ಅದೆಲ್ಲ ಬಿಡು. ನೋಡು ಪ್ರಿಯಾಂಕಾ, ಇದೊಂದು ಸಲ ದುಡ್ಡು ಕೊಡ್ತಾ ಇದ್ದೀನಿ, ಮತ್ತೆ ಮತ್ತೆ ನನ್ನ ಹತ್ರ ಏನೂ ಕೇಳೋ ಹಾಗಿಲ್ಲ. ಹೋಗಿ ನಿನ್ನ ಗಂಡಂಗೆ ಹೇಳು, ಹೆಣ್ಣು ಕೊಟ್ಟಿದ್ದೀವಿ ಅನ್ನೋ ಮಾತ್ರಕ್ಕೆ ನಿಮ್ಮ ಪೂರ್ತಿ ಜೀವನ ಜವಾಬ್ದಾರಿ ತಗೋತೀನಿ ಅಂತ ನಾನು ಬರ್ಕೊಟ್ಟಿಲ್ಲ ಅಂತ ಈಗಲೇ ಹೇಳ್ಬಿಡು ಅವನಿಗೆ. ಅಲ್ಲಿ ಏನೇ ಕಷ್ಟ ಸಮಸ್ಯೆ ಇದ್ರೂ ಅದನ್ನು ಹೇಳ್ಕೊಂಡು ಹತ್ತು ಕರೆದು ಮಾಡಿಕೊಂಡು ನೀನು ಇಲ್ಲಿಗೆ ಬರೋ ಹಾಗಿಲ್ಲ. ನಿನ್ನ ಗಂಡನ ಮನೆ ಸಮಸ್ಯೆಗಳಿಗೆಲ್ಲ ನಾವು ಪರಿಹಾರ ಕೊಡೋಕ್ಕಾಗಲ್ಲ, ಅರ್ಥ ಮಾಡ್ಕೊ. ಅವ್ರು ಹೇಳಿದ ತಕ್ಷಣ ಸೀದಾ ಇಲ್ಲಿ ಕೇಳಕ್ಕೆ ಬಂದ್ಬಿಡ್ತೀಯಲ್ಲ.
ತಂದೆ ಮಾತು ಕೇಳಿ ಪ್ರಿಯಾಂಕಾಗೆ ತುಂಬಾನೇ ನೋವಾಗುತ್ತೆ.
ಹೌದು, ಅಪ್ಪ ಹೇಳೋದು ಸರಿಯಾಗಿದೆ. ನೀ ಮತ್ತೆ ಗಂಡನಿಗೆ ನಿನಗೆ ಹೇಳೋಕ್ಕಾಗಲ್ವಾ ತಿಳಿಸಿ? ಹಾಂ, ಅವ್ರು ಹೇಳಿದ ತಕ್ಷಣ ಸೀದಾ ಹತ್ಕೋತ ಇಲ್ಲಿಗೆ ಬಂದ್ಬಿಡ್ತೀಯಲ್ಲ.
ಹೌದಮ್ಮ ಪ್ರಿಯಾಂಕಾ, ನಿಮ್ಮಣ್ಣ ಸರಿಯಾಗಿ ಹೇಳ್ತಾ ಇದ್ದಾನೆ. ನಿಮ್ಮ ಅತ್ತೆ ಮತ್ತೆ ನಿನ್ ಗಂಡನಿಗೆ ನಿನಗೆ ಹೇಳಕ್ಕಾಗಲ್ವಾ ನಮ್ಮ ತಂದೆ ಎಲ್ಲಿಂದ ಅಷ್ಟೊಂದು ಹಣ ಹೊಂದಿಸ್ತಾರೆ ಅಂತ ನಿಂಗೆ ಹೇಳಕ್ಕಾಗಲ್ವಾ? ಪ್ರಿಯಾಂಕಾ ಏನೂ ಮಾತಾಡದೆ ಸೀದಾ ರೂಮಿಗೆ ಹೋಗ್ತಾಳೆ. ಆಗ ಅವಳಿಗೆ ಅವಳ ಗಂಡನ ಫೋನ್ ಬರುತ್ತೆ.
ನೋಡ್ ಪ್ರಿಯಾಂಕಾ, ನೀನು ನಿಮ್ಮ ತಂದೆ ಹತ್ರ ಹಣ ಇಸ್ಕೊಂಡೇ ಇಲ್ಲಿಗೆ ಬರಬೇಕು. ಹಣ ಇಸ್ಕೊಳ್ದೆ ನೀನು ಇಲ್ಲಿಗೆ ಕಾಲಿಡೋ ಹಾಗಿಲ್ಲ. ಹಣ ಇಲ್ಲದೆ ಇದ್ರೆ ನೀನು ಇಲ್ಲಿಗೆ ಬರೋಕ್ಕೆ ಹೋಗ್ಬೇಡ, ಅಲ್ಲೇ ಇದ್ಬಿಡು. ನೀನು ಇಲ್ಲಿ ಇಲ್ಲ ಅಂತ ಯಾರೂ ನಿನ್ನ ನೆಲ್ ನೆನೆಸ್ಕೊಂಡು ಬೇಜಾರು ಮಾಡ್ಕೊಳ್ಳೋರಿಲ್ಲ, ಅಳೋರಿಲ್ಲ. ಹಾಗೆ ಇನ್ನೊಂದು ವಿಷಯ, ಡೈವರ್ಸ್ ಪೇಪರ್ಸ್ನ ನಿನಗೆ ಮೇಲ್ ಮಾಡಿದ್ದೀನಿ. ದುಡ್ಡು ಸಿಕ್ಕರೆ ದುಡ್ಡು ತಗೊಂಡು ಇಲ್ಲಿಗೆ ಬಾ. ದುಡ್ಡೇನಾದರೂ ಸಿಗಲಿಲ್ಲ ಅಂದರೆ ಆ ಪೇಪರ್ಸ್ಗೆ ಸೈನ್ ಮಾಡಿ ಕಳಿಸ್ಕೊಡು, ಅಷ್ಟೇ ಸಾಕು, ನೀನೇನು ಬರೋದು ಬೇಕಾಗಿಲ್ಲ.
ಎಷ್ಟು ನಿಷ್ಠುರವಾಗಿ ಮಾತಾಡ್ಬಿಟ್ರಲ್ಲ, ಛೆ, ನಾನು ಈಗಲೇ ಹೋಗಿ ಈ ವಿಷಯನ ಅಪ್ಪನ ಹತ್ರ ಹೇಳ್ತೀನಿ. ಪ್ರಿಯಾಂಕಾ ತಂದೆ ಹತ್ರ ಈ ವಿಷಯ ಹೇಳೋಕಂತ ಹೋಗ್ತಾ ಇರುವಾಗ ಅವಳಿಗೆ ತಂದೆ ಮತ್ತೆ ಅಣ್ಣ ಮಾತಾಡ್ತಾ ಇರೋದು ಕೇಳಿಸುತ್ತೆ.
ಅಪ್ಪ, ನೀವೇನಾದರೂ ಪ್ರಿಯಾಂಕಾಗೆ ದುಡ್ಡು ಕೊಡಬೇಕು ಅಂತ ಡಿಸೈಡ್ ಮಾಡಿದರೆ ಬೇಗ ಕೊಟ್ಟು ಅವಳನ್ನ ಇಲ್ಲಿಂದ ಕಳಿಸ್ಬಿಡಿ. ಅವಳನ್ನ ಇಲ್ಲಿ ಇಟ್ಕೊಂಡು ಇನ್ನೇನು ಮಾಡೋಣ? ನೀವು ದುಡ್ಡು ಕೊಡೋದು ಡಿಲೇ ಮಾಡಿದ್ರೆ ನೀವು ಕೊಡೋವರೆಗೂ ಅವಳು ಹೋಗಲ್ಲ, ಇಲ್ಲೇ ಇರ್ತಾಳೆ. ಇಲ್ಲೇ ಇದ್ಕೊಂಡು ಬರೀ ಅಳೋದು ಕರಿಯೋದು, ಅವಳು ಗಂಡನ ಮನೆ ಗೋಳು, ಇದನ್ನೆಲ್ಲ ಯಾರು ಕೇಳ್ತಾರಪ್ಪ? ಕಿರ್ಕಿರಿ. ಫಸ್ಟ್ ಅವಳನ್ನ ಇಲ್ಲಿಂದ ಕಳಿಸ್ಬಿಡಿ. ಹ್ಞೂ, ನೀನು ಹೇಳೋದು ಸರಿನೇ, ಆದಷ್ಟು ಬೇಗ ಕೊಟ್ಟು ಕಳಿಸ್ತೀನಿ. ಹಾಗೆ ಇನ್ನೊಂದು ಸಲ ದುಡ್ಡು ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ಕೊಂಡು ಇಲ್ಲಿಗೆ ಬರಲೇ ಬೇಡ ಅಂತ ಇನ್ನೊಂದು ಸಲ ಹೇಳಿ ಕಳಿಸ್ತೀನಿ ಅವಳಿಗೆ. ಹ್ಞೂ, ಅಷ್ಟು ಮಾಡಿ.
ದುಡ್ಡು ಹೋಗ್ಲಿ, ನಾನು ಈ ಮನೇಲಿ ಇರೋದನ್ನು ಇವ್ರುಗಳಿಗೆ ಸಹಿಸ್ಕೊಳಕ್ ಆಗ್ತಿಲ್ವಲ್ಲ. ಪ್ರಿಯಾಂಕಾ ತುಂಬಾ ಬೇಜಾರ್ ಮಾಡ್ಕೊಂಡು ಅವತ್ತಿನ ದಿನ ರಾತ್ರಿನೇ ಮನೇಲಿ ಯಾರಿಗೂ ಹೇಳ್ದೆ ಹಣ ಕೂಡ ಇಸ್ಕೊಳ್ದೆ ಹೊರಟು ಬಂದ್ಬಿಡ್ತಾಳೆ. ಗಂಡನ್ ಮನೆಗೆ ಹೋಗು ಏನು ಪ್ರಯೋಜನ ಇಲ್ಲ, ತವ್ರ ಮನೇಲಿದ್ದು ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಯಾರಿಗೂ ನಾನು ಬೇಕೇ ಆಗಿಲ್ಲ, ನನ್ನ ಬಗ್ಗೆ ಯಾರಿಗೂ ಕಾಳಜಿ ಪ್ರೀತಿ ಏನೂ ಇಲ್ಲ. ಅಷ್ಟೊತ್ತಿಗೆ ಒಂದು ಕಾರ್ ಅವಳ ಹತ್ರ ಬಂದು ಸ್ಟಾಪ್ ಆಗುತ್ತೆ. ಆ ಕಾರಿಂದ ಪ್ರಿಯಾಂಕಾ ಮದ್ವೆಗೂ ಮೊದಲು ಪ್ರೀತಿಸ್ತಾ ಇದ್ಲಲ್ಲ ಆಕಾಶ್, ಅವನು ಇಳಿತಾನೆ.
ಪ್ರಿಯಾಂಕಾ, ಹೇಗಿದ್ಯಾ? ಯಾಕೊಂಥರ ಇದೆಯಾ? ಏನೋ ಬೇಜಾರಲ್ಲಿದ್ದ ಹಾಗಿದ್ಯಾ? ಈ ರಾತ್ರಿಲಿ ಎಲ್ಲಿ ಹೊರಟಿದ್ಯಾ?
ಪ್ರಿಯಾಂಕಾ ಆಕಾಶ್ನ ಸುಮ್ಮನೆ ನೋಡ್ತಾ ನಿಂತು ಬಿಡ್ತಾಳೆ.
ಯಾಕೆ ಪ್ರಿಯಾಂಕಾ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ನಿಂತಿದ್ಯಾ? ನಿನ್ನ ಗಂಡ ಎಲ್ಲಿ? ಒಬ್ಳೇ ಇದೆಯಲ್ಲ, ನಿನ್ನ ಗಂಡ ಎಲ್ಲಿ? ಇಷ್ಟು ರಾತ್ರಿಲಿ ನಿನ್ನೊಬ್ಳನ್ನೇ ಹೊರಗಡೆ ಬರೋಕೆ ಹೇಗೆ ಬಿಟ್ರು ಅವರು?
<laughs> ಆಕಾಶ್, ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ನನಗೆ ಏನೂ ಗೊತ್ತಿಲ್ಲ. ನನ್ನ ಅವಶ್ಯಕತೆ ಯಾರಿಗೂ ಇಲ್ಲ ಆಕಾಶ್. ಪ್ರಿಯಾಂಕಾ ಆಕಾಶ್ ಹತ್ರ ಎಲ್ಲ ವಿಷಯನೂ ಹೇಳ್ತಾಳೆ.
ಪ್ರಿಯಾಂಕಾ, ನೀನು ಯಾರಿಗೆ ಬೇಡಾಗಿದ್ರು ನನಗೆ ಮಾತ್ರ ನೀನು ಬೇಕು, ಯಾವಾಗಲೂ ಬೇಕು. ನಾನು ಮೊದಲು ನಿನ್ನನ್ನು ಎಷ್ಟು ಪ್ರೀತಿಸ್ತಾ ಇದ್ದೀನೋ ಈಗಲೂ ನಿನ್ನನ್ನು ಅಷ್ಟೇ ಪ್ರೀತಿಸ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ನೀನು ಯಾವಾಗಲೂ ಮುಖ್ಯ. ನೀನು ಎಲ್ಲಿಗೂ ಹೋಗೋದು ಬೇಡ ಪ್ರಿಯಾಂಕಾ, ಸಾಕು. ನೀನು ಅನುಭವಿಸಿರೋ ಹಿಂಸೆ ಕಷ್ಟ ಎಲ್ಲ ಸಾಕು. ನೀನು ನನ್ನ ಜೊತೆ ಬಂದ್ಬಿಡು. ನಾನೀಗ ಅಮೆರಿಕಾದಲ್ಲಿ ಸೆಟಲ್ ಆಗಿದ್ದೀನಿ. ನಾನು ನಾಳೆನೇ ನಮ್ಮಿಬ್ಬರಿಗೂ ಅಮೆರಿಕಕ್ಕೆ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ತೀನಿ. ಇಬ್ಬರೂ ಅಲ್ಲಿಗೆ ಹೋಗಿ ನೆಮ್ಮದಿಯಾಗಿರೋಣ. ನೀನು ಮನೆಯವ್ರು ಯಾರಿಗಾದರೂ ಹೇಳೋದಿದ್ರೆ ಹೇಳ್ಬಹುದು, ಇಲ್ಲಾಂದರೆ ಏನೂ ಅವಶ್ಯಕತೆ ಇಲ್ಲ. ನನ್ನ ಜೊತೆ ಬಂದ್ಬಿಡು ಸುಮ್ಮನೆ.
ಇಲ್ಲ ಆಕಾಶ್, ನಾನು ಯಾರಿಗೇನೂ ಹೇಳೋದಿಲ್ಲ. ಇಲ್ಲಿವರೆಗೂ ನಮ್ಮ ಮನೇಲೆಲ್ಲ ನಾನು ಯಾವ ಮಾತಿಗೆ ಯಾರೂ ಬೆಲೆ ಕೊಟ್ಟಿಲ್ಲ ಅಂದಮೇಲೆ ಈಗಿನ ನನ್ನ ನಿರ್ಧಾರನ ನಾನು ಯಾಕೆ ಹೇಳಲಿ? ನಾನು ನಿನ್ನ ಜೊತೆ ಬರೋಕೆ ರೆಡಿ ಆಗಿದ್ದೀನಿ. ಪ್ರಿಯಾಂಕಾ ಸಂತೋಷದಿಂದ ಆಕಾಶ್ ಜೊತೆ ಹೋಗ್ತಾಳೆ. ಈ ಕಡೆ ಪ್ರಿಯಾಂಕಾ ಗಂಡನಿಗೆ ಪ್ರಿಯಾಂಕಾ ವಾಪಸ್ ಬರೋದು ಇಲ್ಲ, ಅವಳು ತರೋ ಹಣನೂ ಸಿಗಲ್ಲ. ಬದಲಾಗಿ ಅವಳು ಸೈನ್ ಮಾಡಿ ಕಳಿಸಿರೋ ಡಿವೋರ್ಸ್ ಪೇಪರ್ಸ್ ಮಾತ್ರ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.